ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶ್ರೀಹರ್ಷ. ನಾನು ಕ್ರೇಜಿ ಮನಿ ವಿತ್ ಶ್ರೀ ಕನ್ನಡ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಎರಡು ನವೆಂಬರು. ಇವತ್ತು ಏನಾಗ್ಬೋದು ಮಾರ್ಕೆಟಲ್ಲಿ ಅನ್ನೋದ್ರ ಬಗ್ಗೆ ನೋಡೋಣಂತೆ. ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ನೀನು ನಮ್ಮ ಕನ್ನಡ ಚಾನಲನ್ನು ಜಾಯಿನ್ ಆಗಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಸೊ ಏನಾಯಿತು ಶ ಶುಕ್ರವಾರ ನೋಡೋಣಂತೆ. ಅದರಿಂದ ಮಾರ್ಕೆಟಲ್ಲಿ ಇವಾಗ ಏನಾಗ್ಬೋದು ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಮಾರ್ಕೆಟಲ್ಲಿ ಆಲ್ರೆಡಿ ಇರೋ ನ್ಯೂಸ್ ಬಗ್ಗೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಈಗಿರುವಂತಹ ಮಾರ್ಕೆಟ್ ಪರಿಸ್ಥಿತಿಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತೆ ಮಾಡೋಣಂತೆ. ಸೊ ನೀವು ನೋಡೋದಾದರೆ ಶುಕ್ರವಾರ ಯು ಎಸ್ ಮಾರ್ಕೆಟ್ ಸಾಕಷ್ಟು ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. ಒಂದರಿಂದ ಎರಡು ಪರ್ಸೆಂಟ್ ಡೌನ್ ಆಗಿದೆ. ಡೌ ಜೋನ್ಸ್ ಅರ್ಧ ಪರ್ಸೆಂಟ್ ಡೌನ್ ಆಯಿತು. ಅದೇ ನೀವು ಡ್ಯಾಕ್ಸ್ ನೋಡೋದಾದರೆ ಅಥವಾ ನೀವು ಜ ಫುಲ್ ಯುರೋಪಿಯನ್ ಮಾರ್ಕೆಟ್ಸ್ ನೋಡೋದಾದರೆ ಫ್ಲ್ಯಾಟಿಂದ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. So overall global markets negative ಆಗಿತ್ತು. ಬಟ್ ಈಗ ಈ ಪರಿಸ್ಥಿತಿಯಲ್ಲಿ ಈ ಎಕ್ಸಾಕ್ಟ್ ಪ್ಲೇಸಲ್ಲಿ ಅದು ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಲೆವೆಲಲ್ಲಿದೆ. ಈ ಸಪೋರ್ಟ್ ಲೆವೆಲ್ ಹೋಲ್ಡ್ ಮಾಡೋದಾದರೆ ಮಾರ್ಕೆಟ್ ಪ್ರಾಬಬ್ಲಿ ಇಲ್ಲಿಂದ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಈಗ ಸಪೋರ್ಟ್ ಮಾಡಲಿಲ್ಲ ಅಂದರೆ ಇಲ್ಲಿಂದ ಕೆಳಗೆ ಬರೋ ಸಂಭಾವನೆ ತುಂಬಾ ಜಾಸ್ತಿ ಇರುತ್ತೆ. ಅದೇ ನೀವು ಅದು ಯುರೋಪಿಯನ್ ಮಾರ್ಕೆಟ್ಸ್ ಇರ್ಬೋದು, ಯು ಎಸ್ ಮಾರ್ಕೆಟ್ ಇರ್ಬೋದು, ಪ್ರತಿಯೊಂದು ಮಾರ್ಕೆಟಲ್ಲೂ ತುಂಬಾ ತುಂಬಾ ನೆಗೆಟಿವ್ ಅಟ್ಮಾಸ್ಫಿಯರ್ ಇದೆ. ಸ್ಟ್ರೆಂತ್ ಕಮ್ಮಿ ಆಗ್ತಾ ಇದೆ ಪ್ರತಿಯೊಂದು ಮಾರ್ಕೆಟಲ್ಲೂ. ಬಟ್ ಮಾರ್ಕೆಟ್ ಪ್ರತಿಯೊಂದು ಮಾರ್ಕೆಟು ಒಂದು ಸಪೋರ್ಟ್ ಲೆವೆಲಲ್ಲಿ ಬಂದಿದೆ. ಈ ಸಪೋರ್ಟ್ ಲೆವೆಲ್ ಹೋಲ್ಡ್ ಮಾಡುತ್ತಾ ಇಲ್ವಾ ಅನ್ನೋದು ನೋಡಬೇಕಾಗತ್ತೆ. ಈ ಸಪೋರ್ಟ್ ಲೆವೆಲ್ ಹೋಲ್ಡ್ ಮಾಡೋದಾದರೆ ಇದು ಟೆಕ್ನಿಕಲ್ ಬೌನ್ಸ್ ಬಂದಿರ್ಬೋದು. ಆ ಟೆಕ್ನಿಕಲ್ ಬೌನ್ಸ್ ಹೋಲ್ಡ್ ಮಾಡೋದಾದರೆ ಈಗ ಮತ್ತೆ ಇನ್ನೊಂದು ಸಲ ಕೆಳಗೆ ಬರೋ ಸಂಭಾವನೆ ಇರುತ್ತೆ, ಅಲ್ಲಿ ಹೋಲ್ಡ್ ಮಾಡಬೇಕಾಗತ್ತೆ. ನನ್ನ ಪ್ರಕಾರ ಈಗ ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಆಗಬೇಕು ಅಂದರೂ ಮಾರ್ಕೆಟು ಒಂದು ರೇಂಜಲ್ಲಿ ಓಡಾಡಿ ಅಲ್ಲಿಂದ ರಿವರ್ಸಲ್ ಆಗಬೇಕಾಗತ್ತೆ. ಏಕ್ದಮ್ ರಿವರ್ಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಸ್ಪೆಷಲಿ ಯು ಎಸ್ ಮತ್ತು ಯುರೋಪಿಯನ್ ಮಾರ್ಕೆಟ್ಸ್ ತುಂಬಾ ನೆಗೆಟಿವ್ ಆಗಿರೋದ್ರಿಂದ ಫಸ್ಟ್ ಅದು ಸ್ಲೋ ಆಗಬೇಕು. ಎರಡು ದಿನದಿಂದ ಆ್ಯಕ್ಚುಲಿ ಸ್ವಲ್ಪ ಸ್ಲೋ ಆಗಿದೆ. ಅದು ಸ್ಲೋ ಆಗಿದೆಯೋ ಅಥವಾ ಅದರಿಂದ ಕಂಟಿನ್ಯೂ ಆಗುತ್ತೋ ಅಥವಾ ಒಂದು ರೇಂಜಲ್ಲಿರುತ್ತೋ ಅನ್ನೋದು ನೋಡಬೇಕಾಗತ್ತೆ. ನನ್ನ ಪ್ರಕಾರ ಸದ್ಯದ ಪರಿಸ್ಥಿತಿಲಿ ಒಂದು ರೇಂಜಲ್ಲಿರುತ್ತೆ. ಇಲ್ಲಿಂದ ಕಂಟಿನ್ಯೂಸ್ ಆಗಿ ಮೇಲ್ ಹೋಗೋಕ್ಕೆ ಸಾಧ್ಯತೆಗಳು ತುಂಬಾ ಕಮ್ಮಿ ಇದೆ. ಅದೇ ಕೆಳಗೆ ಏನಾರು ಹೋಯಿತು ಅಂದರೆ ಅದು ಪ್ರತಿಯೊಂದು ಗ್ಲೋಬಲ್ ಮಾರ್ಕೆಟ್ಸನ್ನು ಕೆಳಗೆ ಬರೋ ಕೆಳಗೆ ತೊಗೊಂಡು ಹೋಗೋ ಎಲ್ಲ ಸಂಭಾವನೆಯೂ ಇರುತ್ತೆ. ಸೊ ಒಂದೊಂದೇ ನೋಡೋಣಂತೆ ಏನಾಗಿದೆ ಅನ್ನೋದ್ರ ಬಗ್ಗೆ. ಇವಾಗ ನಾವು ಫ್ಯೂಚರ್ಸ್ ನೋಡೋದಾದರೆ ಒಂದು ಫ್ಲ್ಯಾಟಿಂದ ಪಾಸಿಟಿವ್ ಆಗಿ ಓಪನ್ ಆಗೋ ಸಂಭಾವನೆ ಇದೆ. ಯಾಕಂದರೆ ಇವತ್ತು ಈ ಪೂರ್ತಿ ವಾರ ತುಂಬಾ ಈವೆಂಟ್ಸ್ ಇದೆ. ಫಸ್ಟ್ ಡೇ ಇವತ್ತಿನ ಡೇ ದಿವಸ ನೋಡೋಣಂತೆ. supreme court decision ಇದೆ bank moratorium case ಬಗ್ಗೆ. ಸೊ ಅದು ಒಂದು ಮಾರ್ಕೆಟ್ಗೆ ಟ್ರಿಗರ್ ಆಗುತ್ತೆ. ನಾಳೆ U S presidential election ಇದೆ. ಅದರ ರಿಸಲ್ಟ್ ಏನಿದೆ ಅದು ವೆಡ್ನೆಸ್ಡೇ ಬರ್ಬೋದು ಅಥವಾ ನಂತರನೂ ಬರ್ಬೋದಾಗತ್ತೆ. ಯಾಕಂದರೆ ಈ ಸಲ ಅವರು ಮೇಲಿನ್ ಬ್ಯಾಲೆಟ್ಸ್ ಅಂತೆಲ್ಲ ಮಾಡ್ತಾ ಇದ್ದಾರೆ. ಆ ಮೇಲಿನ್ ಬ್ಯಾಲೆಟ್ಸ್ ಬಗ್ಗೆ ಟ್ರಂಪ್ ಅವರು ಆಲ್ರೆಡಿ ತಕರಾರು ಎತ್ತಿದ್ದಾರೆ, ಅದು ಫ್ರಾಡ್ಲೆಂಟು ಹಾಗೆ ಹೀಗೆ ಅಂತ. ಈಗ ಲ್ಯಾಂಡ್ ಸೈಡ್ ವಿಕ್ಟ್ರಿ ಆಯಿತು ಅಂದರೆ ಜೋ ಬೈಡನ್ಗೆ ಮಾರ್ಕೆಟ್ಗೆ ಪರವಾಗಿಲ್ಲ, ಇಲ್ಲ ಅಂದರೆ ಮಾರ್ಕೆಟ್ ತುಂಬಾ ವೋಲಟೈಲ್ ಆಗೋ ಸಂಭಾವನೆ ಇರುತ್ತೆ. ಯಾಕಂದರೆ ಟ್ರಂಪು ಅದನ್ನು ಒಪ್ಕೊಳ್ಳೋದಿಲ್ಲ, ಅದ್ರ ಮೇಲೆ ಕೇಸ್ ಹಾಕಿ ಮಾರ್ಕೆಟನ್ನು ಒಂಥರ ಅನ್ಸರ್ಟನ್ ಆಗೋಗುತ್ತೆ. ಆವಾಗ ಮಾರ್ಕೆಟಲ್ಲಿ ವೋಲಟಾಲಿಟಿ ಜಾಸ್ತಿ ಆಗೋ ಸಂಭಾವನೆ ಇರುತ್ತೆ. ಯಾಕಂದರೆ ಮಾರ್ಕೆಟಲ್ಲಿ ತುಂಬಾ ಅನ್ಸರ್ಟನಿಟಿ ಬಂದ್ಬಿಡುತ್ತೆ ಅವಾಗ. ಸೊ ಲ್ಯಾಂಡ್ ಸೈಡ್ ವಿಕ್ಟ್ರಿ ಆಗಬೇಕು. ಓವರಾಲ್ ನಾವು ನೋಡಬೇಕು ಅಂದರೆ ಜನ್ರಲಿ ಇತಿಹಾಸದಲ್ಲಿ ಹೇಗೆ ಆಗ್ತಾ ಇದೆ ಅಂದರೆ, ಯಾವಾಗ ಯಾವಾಗ ಹಳೆಯ ಪ್ರೆಸಿಡೆಂಟು ರೀಎಲೆಕ್ಟ್ ಆದಾಗ ಮಾರ್ಕೆಟ್ ಜನರಲಿ ಅಪ್ಸೈಡ್ ಕೊಡುತ್ತೆ. ಅದೇ ಬೇರೆ ಕ್ಯಾಂಡಿಡೇಟ್ ಬಂದಾಗ ಒಂದು ಸಲ ಮಾರ್ಕೆಟು ಕೆಳಗೆ ಹೋಗುತ್ತೆ. ಸೊ ಆದ್ದರಿಂದ ಜೋ ಬೈಡನ್ ಬಂದರೆ ಪ್ರಾಬಬ್ಲಿ ಮಾರ್ಕೆಟಲ್ಲಿ ಒಂದು ಸ್ವಲ್ಪ ಸೆಲ್ ಆಫ್ ಬರೋ ಚಾನ್ಸಸ್ ಇರುತ್ತೆ. ಅದೇ ಟ್ರಂಪ್ ಬಂದರೆ ಅಪ್ಸೈಡ್ ಬರೋ ಚಾನ್ಸಸ್ಸು ಇರುತ್ತೆ. ಇವಾಗ ಯಾರು ಬಂದರೂ ಕೂಡ ಸ್ಟಿಮ್ಯುಲಸ್ ಪ್ಯಾಕೇಜ್ ಬಂದೇ ಬರುತ್ತೆ. ಸೊ ಇವಾಗ ಒಂದು ಅರ್ಥ ಮಾಡ್ಕೋಬೇಕಾಗಿದೆ, ಸ್ಟಿಮ್ಯುಲಸ್ ಬರೋದು ಇಂಪಾರ್ಟೆಂಟು, ಸ್ಟಿಮ್ಯುಲಸ್ ಯಾವಾಗ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಸ್ಟಿಮ್ಯುಲಸ್ ಬರೋ ಟೈಮಲ್ಲಿ ಮಾರ್ಕೆಟ್ಗೆ ತುಂಬಾ ಲಿಕ್ವಿಡಿಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಅರ್ಥ ಮಾಡ್ಕೋಬೇಕಾಗಿದೆ, ಈಗ ಕರೆಕ್ಷನ್ ಏನಾಗ್ತಾ ಇದೆ, ಈ ಕರೆಕ್ಷನ್ ಆದ ನಂತರ ಮಾರ್ಕೆಟಲ್ಲಿ ತುಂಬಾ ತುಂಬಾ ಸ್ಟ್ರೆಂತ್ ಬರುತ್ತೆ, ತುಂಬಾ ತುಂಬಾ ಲಿಕ್ವಿಡಿಟಿ ಬರುತ್ತೆ. ಯಾಕಂದರೆ ಯು ಎಸ್ ಇಂದ ಟೂ ಟ್ರಿಲಿಯನ್ ಡಾಲರ್ಸ್ ಹತ್ತತ್ರ ನೋಟ್ ಪ್ರಿಂಟ್ ಆಗ್ತಾಯಿದೆ. ಸ್ಟಿಮ್ಯುಲಸ್ ಅಂದರೆ ಇನ್ನೇನು ಇಲ್ಲ, ಅವ್ರು ನೋಟ್ ಪ್ರಿಂಟ್ ಮಾಡ್ತಾರೆ. ಡೆವಲಪ್ಡ್ ಕಂಟ್ರೀಸಲ್ಲಿ ಎಕನಾಮಿ ಸ್ಟ್ರಾಂಗ್ ಮಾಡೋದಕ್ಕೆ ಅವ್ರು ನೋಟ್ ಪ್ರಿಂಟ್ ಮಾಡ್ತಾರೆ. ಅದೇ ನಾವು ಮಾಡಿದ್ರೆ ನಮಗೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಅವ್ರಿಗೆ ಇನ್ಫ್ಲೇಷನ್ ಪ್ರಾಬ್ಲಮ್ ಇಲ್ಲ, ಅವ್ರು ಪ್ರಿಂಟ್ ಮಾಡ್ತಾರೆ. ಸೊ ಅದರಿಂದ ಏನಾಗುತ್ತೆ, ಯುರೋಪಿಯನ್ ಮಾರ್ಕೆಟ್ಸಲ್ಲೂ ಅದೇ ರೀತಿಯಲ್ಲಿ ನೋಟ್ ಪ್ರಿಂಟ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅದು ಆಲ್ಮೋಸ್ಟು ಹತ್ತತ್ರ one point six trillion dollars ಬಗ್ಗೆ ಹೇಳ್ತಾ ಇದ್ದಾರೆ. ಯೂರೋಸು ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು ಆಲ್ಮೋಸ್ಟ್ ಅದೇ ರೀತಿಲಿ ಬರುತ್ತೆ. ಅಂದರೆ ತುಂಬಾ ತುಂಬಾ ಲಿಕ್ವಿಡಿಟಿ ಮಾರ್ಕೆಟಲ್ಲಿ ಬರುತ್ತೆ. ಈ ಲಿಕ್ವಿಡಿಟಿ ಏನು ಬರುತ್ತೆ ಮಾರ್ಕೆಟಲ್ಲಿ, ಅದು ಎಂಟೈರ್ ಗ್ಲೋಬಲ್ ಮಾರ್ಕೆಟ್ಸನ್ನು ರ್ಯಾಲಿ ಮಾಡೋಕ್ಕೆ ಎಲ್ಲ ಸಂಭಾವನೆಯೂ ಇರುತ್ತೆ. ಒಂದು ಸಲ ಈಗ ಕರೆಕ್ಷನ್ ಆದ ನಂತರ ನಾವು ಒಂದು ದೊಡ್ಡ ಬುಲ್ ಮಾರ್ಕೆಟನ್ನು ಎಂಟ್ರ್ ಮಾಡ್ತಿದ್ದೀವಿ. ಅದು ಆಲ್ಮೋಸ್ಟ್ ಅಟ್ಲೀಸ್ಟ್ ಎರಡು ವರ್ಷ ಇರುತ್ತೆ. ಆ ಎರಡು ವರ್ಷ ಮಾರ್ಕೆಟಲ್ಲಿ ನೀವು ಏನು ಪ್ರೈಸಸ್ ನೋಡ್ತಾ ಇದ್ದೀರಾ ಅದಕ್ಕಿಂತ at least double triple ten times ಆಗೋ ಚಾನ್ಸಸ್ಸು ಇರುತ್ತೆ. ಸ್ಟಾಕ್ ಸ್ಪೆಸಿಫಿಕ್ ಮೇಲಿರುತ್ತೆ. ಆದ್ದರಿಂದ ಈಗ ಈ ಪರಿಸ್ಥಿತಿಲಿ ಯಾವುದೇ ರೀತಿ ಬೈಯಿಂಗ್ ಮಾಡಬೇಡಿ, ಹೋಲ್ಡ್ ಮಾಡಿ ನಿಮ್ಮ ಬೈಯಿಂಗ್ ಪೊಸಿಷನ್ಸನ್ನು ನೀವು ಹೋಲ್ಡ್ ಮಾಡೋದಾದರೆ ಈ ಮಾರ್ಕೆಟ್ ಒಂದು ಇಲ್ಲ, ನೀವು ಮಾರ್ಕೆಟ್ ಕೆಳಗೆ ಬಂದಾಗ ನೀವು ಇನ್ನೂ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ. ಸದ್ಯದ ಪರಿಸ್ಥಿತಿಲಿ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವಾಗ ಏನಾಗ ಈ ಈ ವೀಕಲ್ಲಿ ಇವತ್ತಿನ ದಿವಸನೇ manufacturing P M I data ಇದೆ ಯುರೋಪಿಯನ್ ಮಾರ್ಕೆಟಲ್ಲಿ, ಯು ಎಸ್ ಮಾರ್ಕೆಟಲ್ಲಿ. Wednesday services P M I data ಇದೆ ಯು ಎಸ್ ಮಾರ್ಕೆಟಲ್ಲಿ, ಇಂಡಿಯಾ ಯುರೋಪ್ ಮಾರ್ಕೆಟಲ್ಲಿ. ಸೊ ಇವೆಲ್ಲ ಡೇಟಾಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ F O M C meet ಕೂಡ ಇದೆ. ಈ ಅದು ಆದಮೇಲೆ ಅವರು ರೇಟ್ಸನ್ನು ಹೇಗೆ ಇಟ್ಕೊತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ನನ್ನ ಪ್ರಕಾರ ರೇಟ್ಸ್ ಅನ್ಚೇಂಜ್ಡ್ ಆಗಿರುತ್ತೆ, ಅವರೇನು ಬೇರೆದೇನು ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಮತ್ತು ಅವರು ಸ್ಟಿಮ್ಯುಲಸ್ ಪ್ಯಾಕೇಜ್ ಬಗ್ಗೆ ಮಾತಾಡ್ತಾರೆ, ಯಾಕಂದರೆ ಸ್ಟಿಮ್ಯುಲಸ್ ಪ್ಯಾಕೇಜ್ ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಸೊ ಅದು ನೆಗೆಟಿವಿಟಿ ಆಗ್ಬೋದು ಮಾರ್ಕೆಟ್ಗೆ, ಇಲ್ಲ ಪಾಸಿಟಿವಿಟಿನೂ ಆಗ್ಬೋದು. ಯಾಕೆಂದರೆ ಎಲೆಕ್ಷನ್ ಆಲ್ರೆಡಿ ಆಗೋಗಿರುತ್ತೆ. ಎಲೆಕ್ಷನ್ ಆಗಿದ ಮೇಲೆ ಇವಾಗ ಇಮಿಡಿಯೇಟಾಗಿ ಮೆಜಾರಿಟಿ ಯಾರು ಬಂದುಬಿಟ್ರೆ ಡಿಸಿಷನ್ ತೊಗೊಳಕ್ಕೆ ಈಸಿ ಆಗುತ್ತೆ. ಅದೇ ಒಂದು ಡ್ವಿಂಡ್ಲಿಂಗ್ ಸ್ಟೇಟ್ ಆಫ್ ಮೈಂಡ್ ಬಂದುಬಿಟ್ರೆ, ಒಂದು ಮೇಲೂ ಇಲ್ಲ ಕೆಳಗೂ ಇಲ್ಲ ಒಂದು ಇದು ಬಂದಾಗ ಟ್ರಂಪ್ ಪ್ರಾಬಬ್ಲಿ ಟ್ರಂಪ್ ಬರಲಿಲ್ಲ ಅಂದರೆ ಅವ್ರು ಡೆಫಿನೆಟ್ಟಾಗಿ ಕೇಸ್ ಹಾಕಿ ಈ ಏನು ಪರಿಸ್ಥಿತಿ ಇದೆ ಅದನ್ನು ಒಂದು ಕನ್ಫ್ಯೂಸ್ ಸ್ಟೇಟ್ ಆಫ್ ಮೈಂಡ್ಗೆ ಹೋಗುತ್ತೆ, ಮಾರ್ಕೆಟಲ್ಲಿ ಅನ್ಸರ್ಟನಿಟಿ ಬಿಲ್ಡ್ ಆಗುತ್ತೆ. ಸೊ ಅದು ಸ್ವಲ್ಪ ವೊಲಟಾಲಿಟಿ ಆಗುತ್ತೆ ಮಾರ್ಕೆಟ್ಗೆ. ಓವರ್ ಆಲ್ ಯಾರು ಎಲೆಕ್ಟ್ ಆದರೂ ಕೂಡ ಸ್ಟಿಮ್ಯುಲಸ್ ಬರೋದಂತೂ ನಿಜ, ವ್ಯಾಕ್ಸಿನ್ ಬರೋದಂತೂ ನಿಜ. ಸೊ ಏನೇನು ಅನ್ಸರ್ಟಿನಿಟಿ ಇದೆ ಅದೆಲ್ಲ ಸರ್ಟಿನಿಟಿಗೆ ಹೋಗುತ್ತೆ. ನಮ್ಮದು ಬುಲ್ ಮಾರ್ಕೆಟ್ ಆಗೋ ಸಂಭಾವನೆ ತುಂಬಾ ಜಾಸ್ತಿ ಇರುತ್ತೆ. ಬೇರೆ ಎಲ್ಲ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಇಂಡಿಯನ್ ಮಾರ್ಕೆಟ್ ತುಂಬಾ ತುಂಬಾ ಸ್ಟ್ರಾಂಗ್ ಇದೆ. ಸೊ ಆದ್ದರಿಂದ ನನ್ನ ಪ್ರಕಾರ ಹತ್ತು ಸಾವಿರದ ಐನೂರಕ್ಕಿಂತ ಕೆಳಗೆ ಹೋಗೋ ಸಂಭಾವನೆ ಕಮ್ಮಿ ಇದೆ ನಿಫ್ಟಿಲಿ. ಬಟ್ ಹೋದರೂ ಹೋಗ್ಬೋದು, ಏನು ಬೇಕಾದ್ರೂ ಆಗ್ಬೋದು ಮಾರ್ಕೆಟಲ್ಲಿ. ಈಗಿರೋ ಪರಿಸ್ಥಿತಿಲಿ ನನ್ನ ಪ್ರಕಾರ ಎರಡು ದಿನಾಂಕಗಳು ನನ್ನ ಪ್ರಕಾರ ಮಾರ್ಕೆಟಲ್ಲಿ ಏನು ಸೆಲ್ಲಿಂಗ್ ಪ್ರೆಷರ್ ಇದೆ ನಿಲ್ಲೋ ಸಾಧ್ಯತೆಗಳಿದೆ. ಒಂದು ಈ ವೀಕೆಂಡ್ ಆಗ್ಬೋದು, ಎರಡನೇದು ಈ ಮಂತ್ ಎಂಡ್ ಆಗ್ಬೋದು. ಒಂದು ಕಾರಣ ಏನು ಅಂದರೆ ಈ ವೀಕೆಂಡ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಯಾಕಂದರೆ ಲಾಸ್ಟ್ ಟೈಮಲ್ಲಿ ಏನಾಗಿತ್ತು ಅಂದರೆ ಲಾಕ್ಡೌನ್ ಬಗ್ಗೆ ಮಾತುಕತೆ ನಡೀತಾ ಇದ್ದಾಗ ಮಾರ್ಕೆಟ್ ಆ್ಯಕ್ಚುಲಿ ಕೆಳಗೆ ಬರ್ತಾ ಹೋಯಿತು. ಲಾಕ್ಡೌನ್ ಶುರು ಆದಾಗ ಮಾರ್ಕೆಟ್ ಮತ್ತೆ ಸ್ಟೇಬಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದರ ಪ್ರಕಾರ ನವೆಂಬರ್ ಫಿಫ್ತಿಂದ ಲಾಕ್ಡೌನ್ ಶುರುವಾಗ್ತಾ ಇರೋದು you European ಮಾರ್ಕೆಟ್ಸಲ್ಲಿ, ಎಸ್ಪೆಷಲಿ you ಕೆಲೆಲ್ಲ. ಸೊ ಆದ್ದರಿಂದ ನನ್ನ ಪ್ರಕಾರ ನವೆಂಬರ್ ಫಿಫ್ತ್ ನಂತರ ಪ್ರಾಬಬ್ಲಿ ಮಾರ್ಕೆಟ್ ಸ್ಟೇಬಲ್ ಆಗುತ್ತೆ. ಯಾಕಂದರೆ U U S A presidential election ಕೂಡ ಮುಗ್ದೋಗಿರುತ್ತೆ. ಆದ್ದರಿಂದ ಯಾವ ಸರ್ಕಾರ ಬಂದರೂ ಕೂಡ ಸ್ಟಿಮ್ಯುಲಸ್ ಬಗ್ಗೆ ಮಾತುಕತೆ ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಆದಮೇಲೆ ಮಾರ್ಕೆಟಲ್ಲಿ ಜೋ ಬೈಡನ್ ಬಂದರೆ ಇನ್ಫ್ಯಾಕ್ಟ್ ಇನ್ನೂ ಚೆನ್ನಾಗೇ ಆಗುತ್ತೆ. ಯಾಕಂದರೆ ಅವರು two point two trillion dollars ಬಗ್ಗೆ ಹೇಳ್ತಾ ಇದ್ದಾರೆ. ಟ್ರಂಪ್ ಅವರು ಬರೀ ಒನ್ ಪಾಯಿಂಟ್ ಏಯ್ಟ್ ತನಕ ಬಂದಿದ್ದಾರೆ, ಒನ್ ಪಾಯಿಂಟ್ ಟೂ ಇಂದ ಒನ್ ಪಾಯಿಂಟ್ ಏಯ್ಟಿಗೆ ಬಂದಿದ್ದಾರೆ. ಸೊ ಅದರಿಂದ ಇನ್ನೂ ಜಾಸ್ತಿ ಬರ್ಬೋದು ಸ್ಟಿಮ್ಯುಲಸ್ಸು. ಸೊ ಈಗ ಸದ್ಯದಲ್ಲಿ ಸ್ವಲ್ಪ ನೆಗೆಟಿವಿಟಿ ಇರ್ಬೋದು ಮಾರ್ಕೆಟಲ್ಲಿ, ಬಟ್ ಒಂದು ಸಲ ಇದು ಸ್ಟೇಬಲ್ ಆದಮೇಲೆ ಮಾರ್ಕೆಟಲ್ಲಿ ತುಂಬಾ ತುಂಬಾ ಪಾಸಿಟಿವ್ ಆಗುತ್ತೆ. ಈ ಏನು ಬ್ಯಾಂಕಿಂಗ್ ಎಲ್ಲ ಏನು ಸಾಕಷ್ಟು ನೆಗೆಟಿವಿಟಿ ಇದೆ, ಬ್ಯಾಂಕಿಂಗ್ ತುಂಬ ಸ್ಟೇಬಲ್ ಆಗುತ್ತೆ. ಬ್ಯಾಂಕಿಂಗ್ ಸ್ಟೇಬಲ್ ಆಯಿತು ಅಂದರೆ ಎಂಟೈರ್ ಮಾರ್ಕೆಟ್ಗೆ ತುಂಬಾ ಪಾಸಿಟಿವಿಟಿ ಬರುತ್ತೆ. ಈಗ ಸದ್ಯದ ಪರಿಸ್ಥಿತಿಯಂತೆ ಅಟ್ಲೀಸ್ಟ್ ಒಂದು ವಾರ ಮಾರ್ಕೆಟಿಂದ ದೂರ ಇರೋದು ಒಳ್ಳೆಯದು, ಇಲ್ಲ ಶಾರ್ಟ್ ಸೈಡಲ್ಲಿರೋದು ಒಳ್ಳೆಯದಾಗುತ್ತೆ. ಬಟ್ ನೀವು ಪ್ರೊಫೆಷ್ನಲ್ ಟ್ರೇಡರ್ ಆಗಿದ್ದರೆ ಮಾತ್ರ ಟ್ರೇಡ್ ಮಾಡಿ, ಯಾಕಂದರೆ ಮಾರ್ಕೆಟಲ್ಲಿ ವೊಲಟಿಲಿಟಿ ತುಂಬ ಜಾಸ್ತಿ ಇರುತ್ತೆ. ಮಾರ್ಕೆಟಲ್ಲಿ ಹೋಗೋದು ಎಂಟರ್ ಎಕ್ಸಿಟ್ ಆಗೋದು ತುಂಬಾ ಇಂಪಾರ್ಟೆಂಟು. ಅದು ಎಷ್ಟು ಚೆನ್ನಾಗಿ ಆಗ್ತೀರಾ ಅಷ್ಟು ಪ್ರಾಫಿಟಬಲ್ ಬರುತ್ತೆ. ಇಲ್ಲ ನೀವು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಅದು ನೆಗೆಟಿವಿಟಿ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಆದ್ದರಿಂದ ನೀವು ಹುಷಾರಾಗಿರಬೇಕಾಗತ್ತೆ. ನಾವು ಕಮಾಡಿಟೀಸ್ ಬಗ್ಗೆ ನೋಡೋಣಂತೆ. ಗೋಲ್ಡ್ ಸಿಲ್ವರ್ ಪ್ರಾಬಬ್ಲಿ ಸ್ವಲ್ಪ ಪಾಸಿಟಿವ್ ಮೂಮೆಂಟಮ್ ಕೊಡಬಹುದು. ಯಾಕೆಂದರೆ ಜನರಲಿ ಸ್ಟಾಕ್ ಮಾರ್ಕೆಟ್ ಕೆಳಗೆ ಬಂದಾಗ ಗೋಲ್ಡ್ ಸಿಲ್ವರ್ ಪ್ರೈಸಸ್ ಮೇಲೆ ಬರುತ್ತೆ. ಬಟ್ ಆದರೂ ಕೂಡ ನನ್ನ ಪ್ರಕಾರ ಅದು ಒಂದು ರೇಂಜಲ್ಲೇ ಇರುತ್ತೆ. ನಾವು ನೋಡ್ತಿರೋ ಹಾಗೆ ಇಂಡಿಯನ್ ಮಾರ್ಕೆಟಲ್ಲೇ ಐವತ್ತು ಸಾವಿರದಿಂದ ಐವತ್ತೈದು ಸಾವಿರದ ರೇಂಜಲ್ಲಿ ಇರ್ಬೋದು. ವರ್ಲ್ಡ್ ಮಾರ್ಕೆಟಲ್ಲಿ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ nine thou nineteen thirty nineteen fifty range, ಈ ಒಂದು ಹಂಡ್ರೆಡ್ ಡಾಲರ್ಸ್ ರೇಂಜಲ್ಲಿ ಓಡಾಡ್ಬೋದು. ಸಿಲ್ವರ್ ಕೂಡ ಆ್ಯಕ್ಚುಲಿ ಅದೇ ರೀತಿಯ ಮೂಮೆಂಟ್ ಕೊಡೋ ಚಾನ್ಸಸ್ ಇರುತ್ತೆ. ಕ್ರೂಡ್ ಆಯಿಲ್ ತುಂಬಾ ವೀಕ್ ಇದೆ, ಅದು ಆಲ್ರೆಡಿ ಬೇರ್ ಮಾರ್ಕೆಟ್ ಎಂಟ್ರಾಗಿದೆ, ತುಂಬ ಸಾಕಷ್ಟು ಡೌನ್ ಸೈಡ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ.
ಅದರ ಜೊತೆಗೆ ಈವನ್ ಡಾಲರ್ಸ್ ಆ್ಯಕ್ಚುಲಿ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ. ಅನ್ಸರ್ಟನಿಟಿ ಇದ್ದಾಗ ಡಾಲರ್ಸ್ ಪರ್ಚೇಸ್ ಮಾಡ್ತಾರೆ, ಗೋಲ್ಡ್ ಸಿಲ್ವರ್ ಪರ್ಚೇಸ್ ಮಾಡ್ತಾರೆ. ಸೊ ಅದರಿಂದ ಅದು ಪ್ರೈಸಸ್ ಇನ್ಕ್ರೀಸ್ ಆಗ್ಬೋದು. ಶೇರ್ ಮಾರ್ಕೆಟಲ್ಲಿ ಪ್ರೈಸಸ್ ಡಿಕ್ರೀಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಸೊ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ವಿತ್ ಶ್ರೀ ಅಂತ ಟೆಲಿಗ್ರಾಮ್ ಚಾನಲ್ಲು ಹೋಗಿ ಅದನ್ನು ಜಾಯಿನ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಮಾಹಿತಿನೂ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ.